ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ. ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರೆವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ.
ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ನೆನಪಾದರೆ ನಾನು ಹಂಪೆಯ ಚರಿತೆಯ ಬೆರೆವೆ, ಮಂಜಾದರೆ ನಾನು ಕೊಡಗಿನ ಶಿರದಲ್ಲಿ ಮೆರೆವೆ, ಬೆಳಕಾದರೆ ನಾನು ಕರುನಾಡಿಗೆ ಕಿರಣವ ಸುರಿವೆ, ಸ್ವರವಾದರೆ ನಾನು ದಾಸರ ಕಂಠದಿ ನಲಿವೆ, ಖಡ್ಗವಾದರೆ ನಾನು ಚೆನ್ನವ್ವನ ಕರದಲ್ಲಿ ಮೆರೆವೆ, ಬಲವಾದರೆ ನಾನು ಓಬವ್ವನ ಮೊನಕೆಯ ಬೆರೆವೆ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ, ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ನನ್ನ ಕ್ಲಾಸ್ಮೇಟ್. ಇಲ್ಲಿ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಇವತ್ತು ಬಂದು ದತ್ತಿ ಉಪನ್ಯಾಸ ಅಂತ. ದತ್ತಿ ಉಪನ್ಯಾಸ ಇವತ್ತು ದತ್ತಿ ಉಪನ್ಯಾಸ ಆರಂಭ ಆಗಿದೆ. ಅವತ್ತು ನಾವು ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ತಾವ್ಯಾರು ಬರಲಿಲ್ಲ ಕಾಲೇಜಿಗೆ. ಈಗ ನೀವಿದ್ರೇನೆ ನಾವು ಅಲ್ವಾ, ಹಂಗಾಗಿ ಅವತ್ತು ಮಾಡೋಕ್ಕಾಗಲಿಲ್ಲ. ಅಂದಿನ ಕಾರ್ಯಕ್ರಮನ ಇವತ್ತು ಮಾಡ್ತಾ ಇದೀವಿ. ಇವತ್ತೇ ತಾವೆಲ್ಲರೂ ಬಂದಿದ್ದೀರಾ, ಹಾಗೆ ನಮ್ಮ ಎಲ್ಲ ಅತಿಥಿಗಳು ಕೂಡ ಸಮಯಕ್ಕೆ ಸರಿಯಾಗಿ ಆಗಮಿಸಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ತಾಲೂಕು ಅದು ದತ್ತಿ ಉಪನ್ಯಾಸ ಇವತ್ತಿದೆ. ಬಿಟ್ಟಂತವರು ಎನ್ ಟಿ ಹರಿಸ್ವಾಮಿ ಅವರು, ದತ್ತಿ ಉಪನ್ಯಾಸ ನೀಡ್ಲಿಕ್ಕೆ ಬಂದಂಥವ್ರು ಎಸ್ ನಾಗರಾಜ ಅಂತ, ಇನ್ನೊಬ್ರು MS Basavesh ಅಂತ. MS Basavesh ಮತ್ತೆ ನಾಗರಾಜ್ ಸರು ಇಬ್ರು ಗ್ರಾಮೀಣ ಬ್ಯಾಂಕಲ್ಲಿ ಉದ್ಯೋಗವನ್ನು. ಕೊಂಡಪ್ಪಳ ಪಾಪಮ್ಮ ಲಿಂಗೈಕ್ಯ ಕೊಂಡಪ್ಪಳ ಹನುಮಂತಪ್ಪ ದತ್ತಿ, ಯಳಗೋಡ್ರು ಚನ್ನಬಸಮ್ಮ ಮತ್ತು ಲಿಂಗೈಕ್ಯ ಯಳಗೋಡ್ರು ಬಸಮ್ಮ ದತ್ತಿ, ಮತ್ತೆ ಇಮಾಮ್ ಸ್ಮಾರಕ ದತ್ತಿ ಅಂತ ಈ ಮೂರು ದತ್ತಿಗಳಿದಾವೆ. ಜೊತೆಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ದತ್ತಿ ಇದೆ. ಶ್ರೀ ಈಗ ನಾವೆಲ್ಲರೂ ನಮ್ಮಲ್ಲಿ ಹಣ ಇದ್ರೆ ನಾವೇನ್ ಮಾಡ್ತೀವಿ, ಬ್ಯಾಂಕಲ್ಲಿ ಹೋಗಿ ಮೇಲೆ ನಮ್ಗೆ ಅಸಲು ಮತ್ತೆ ಬಡ್ಡಿ ಎರಡು ನಮಗೆ ಬರುತ್ತೆ. ಆದರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ದತ್ತಿಗಳೇನಿದೆ, ದತ್ತಿ ದಾನಿಗಳು ಅವರ ತಂದೆ ತಾಯಿಗಳ ಹೆಸರಿನ ಮೇಲೆ ದತ್ತಿಯಾಗಿ ಹಣವನ್ನು ನೀಡುತ್ತಾರೆ. ಅದನ್ನು ನಾವು ಇಡೀ ಗಂಟು ಅಂತ ಕರಿತೀವಿ ಅಂತ ಒಂದು ಆದೇಶ ಇದೆ. ಹಾಗಾಗಿ ಆ ಏನು ದತ್ತಿ ನೀಡಿದಂತಹ ದಾನಿಗಳಿದ್ದಾವೆ, ಅವರು ನೀಡಿದಂತಹ ಹಣದ ಬಡ್ಡಿಯಿಂದ ಇಂಥದೊಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಯಾವುದೇ ಇಂಥದೊಂದು ಕಾರ್ಯಕ್ರಮ ನಡೆಯಲಿಕ್ಕೆ ಸರ್ಕಾರದಿಂದ ಬಹಳಷ್ಟು ಹಣ ಏನು ಬರಲ್ಲ. ಇದ್ರ ಜೊತೆಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಾವೆಲ್ಲರೂ ಕೂಡ ಸದಸ್ಯರಾಗ್ಬೋದು. ಸದಸ್ಯರಾಗೋದ್ರಿಂದ ಇನ್ನೊಂದಷ್ಟು ಕನ್ನಡ ಅಭಿಮಾನ ಹೆಚ್ಚಾಗುತ್ತೆ. ನನ್ನ ಹಾಗೆ ನಾನೊಬ್ಬ ಹಳ್ಳಿಯಿಂದ ಬಂದಂಥವಳು, ನನ್ನ ಹಾಗೆ ನೀವು ಕೂಡ ಮುಂದೆ ತಾಲೂಕು ಕನ್ನಡ ಸಾಹಿತ್ಯ. ಇವರು ತಂದೆ ದುಗ್ಗಯ್ಯಗಳ ತಿಮ್ಮಪ್ಪ ಅಂತ, ತಾಯಿ ತಿಮ್ಮಕ್ಕ ಅಂತ, ಇವರು ಹಾರೆಹಳ್ಳಿ ಅಂತ. ಜೊತೆಗೆ ಇವರು ಕೆನರಾ ಬ್ಯಾಂಕ್ನಲ್ಲಿ 40 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ಬ್ಯಾಂಕಲ್ಲಿ ಇಲ್ಲಿರುವಂತಹ ಮೂರೂ ಜನ ಬ್ಯಾಂಕ್ನಲ್ಲಿ ವರ್ಕ್ ಮಾಡಿದಂಥವ್ರು ಏನಿದ್ದಾರೆ, ಅವ್ರ ಮೂರೂ ಜನನು ಅವರ ಕೈನಲ್ಲಿ ಸರಸ್ವತಿಯ ನರ್ತನವನ್ನ ಮಾಡ್ತಿದ್ದಾರೇನೋ ಅನ್ನೋ ರೀತಿಯಲ್ಲಿ ಅವರು ಅನೇಕ ಕತೆ, ಕವನ, ಲೇಖನ, ಅಂಕ ಅಂದ್ರೆ ಲೋಕಾರ್ಪಣೆಗೊಳಿಸಿದ್ದಾರೆ. ಒಬ್ರು ಮುಂದೆ ಬಂದು ಕುತ್ಕೋಬೋದಾ? ಮುಂದೆ ಸ್ವಲ್ಪ ಟಿಕೆಟ್ ಆಗಿದ್ದಾರೆ. ಮಹಿಳಾ ಸಬಲೀಕರಣ ಮತ್ತೆ ಗ್ರಾಮೀಣ ಅಭಿವೃದ್ಧಿ ಮತ್ತೆ ಬರಹದ ಮೂಲಕ ಬ್ಯಾಂಕಿಂಗ್ ಅಂತ. ಅವರು ಬ್ಯಾಂಕಿನಲ್ಲಿ ಏನೇನು ಸಾಲ ಸೌಲಭ್ಯಗಳು ಅಥವಾ ಸವಲತ್ತುಗಳು ಸಿಗ್ತವೆ, ನಾವು ಬ್ಯಾಂಕ್ನಲ್ಲಿ ಹೇಗೆ ವ್ಯವಹಾರವನ್ನು ಅಂದ್ರೆ ಮೊಟ್ಟ ಮೊದಲಿಗೆ ಏನ್ ಮಾಡಬೇಕು, ನಮಗೆ ಮೊದಲು ಕನ್ನಡದ ಸ್ವಾಭಿಮಾನ ಇದೆ. ಕನ್ನಡಕ್ಕೆ ಬಹಳಷ್ಟು ಕಂಟಕಗಳಿದಾವೆ, ಇನ್ನೇನು ಕನ್ನಡ ಉಳಿಯದೇ ಇಲ್ಲ ಅಂತ ಭಾಷಣ ಮಾಡ್ತೇವೆ. ಕಂಟಕ ಇಲ್ಲ, ಸವಾಲುಗಳಿದಾವೆ ಕನ್ನಡಕ್ಕೆ. ಈಗ ನೋಡಿ, ಮಹಾರಾಷ್ಟ್ರದವರು ಕನ್ನಡ ಬೇಕು ಅಂತ, ಅಲ್ಲ ಅಂದ್ರೆ ಬೆಳಗಾವಿ ಬೇಕು ಅಂತ ಅವರಲ್ಲಿ ಕಿತ್ತಾಡ್ತಾರೆ. ಮೂರು ಕನ್ನಡದ ನಾಡಲ್ಲಿ ಹುಟ್ಟಿ ಆ ಕನ್ನಡ ತಾಯಿಯ ಋಣವನ್ನ ತೀರಿಸಬೇಕಾಗಿದೆ. ಅದಕ್ಕೆ ಜೊತೆಗೆ ಇವತ್ತಿನ ಉಪನ್ಯಾಸವನ್ನ ನೀಡಲಿಕ್ಕೆ ಬಂದಂತಹ ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರು ಕೂಡ ಅನೇಕ ಲೇಖನಗಳನ್ನ ಬರಿತಾ ಇದ್ದಾರೆ. ಮತ್ತೆ ಇನ್ನೊಬ್ರು ವಚನಗಳ ಒಂದು ಕೃತಿಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅವರು ಹೆಚ್ಚು ವಚನಗಳನ್ನು ಬರೀತಾರೆ. ಮತ್ತೆ ನಮ್ಮ ಜೀವನದ ಅನುಭವಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಂದಂತಹ ಹಿರಿಯ ಸಾಹಿತಿಗಳಾಗಿರುವಂತಹ ರವಿಕುಮಾರ್ ಸರ್ ಇದ್ದಾರೆ. ಇವರು ತುಂಬಾ ಸರಳವಾದ ವ್ಯಕ್ತಿ. ನೋಡ್ಲಿಕ್ಕೆ ಅಷ್ಟು ಸರಳವಾಗಿದ್ರು ಚಿಕ್ಕ ಚಿಕ್ಕ ನಾಟಕಗಳನ್ನು ಬರೆದು, ಮಕ್ಕಳಿಂದನೇ ಪ್ರಯೋಗಗಳನ್ನು ಮಾಡಿಸಿ, ಅನೇಕ ಕೃತಿಗಳನ್ನು ಬರೆದು ತಾಲೂಕು ವಿಜಯನಗರ ಜಿಲ್ಲೆ ಅಂದರೆ ಕೂಡ್ಲಿಗಿ ತಾಲೂಕಲ್ಲಿ ಅನೇಕ ಕನ್ನಡ ಪರ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ಕೂಡ ಮಾಡಿದ್ದಾರೆ. ಅವರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಕೂಡ ಹೌದು. ಇಲ್ಲಿರುವಂಥವರೆಲ್ಲರೂ ಕೂಡ ದಿಗ್ಗಜರು. ನೀವು ಯೋಚನೆ ಮಾಡ್ಬೋದು, ನಾನು ಕೂಡ ಈ ರೀತಿ ಆಗ್ಬೇಕು. ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಚೂರು
ಕನ್ನಡ ಸ್ವಾಭಿಮಾನ.
ಸಣ್ಣ ಸಣ್ಣ ಬರ್ದಿಟ್ಕೊಳ್ಳಿ, ಡಿಲೀಟ್ ಆಗುತ್ತೆ ಒಮ್ಮೊಮ್ಮೆ. ನಾವೇ ಆಲ್ ಡಿಲೀಟ್ ಕೊಡ್ಬೇಕು. ನೋಟ್ಬುಕ್ ಅನ್ನು ತಗೊಂಡು ಅಥವಾ ಡೈರಿಯನ್ನು ತಗೊಂಡು ನಿಮ್ಮ ಮನಸ್ಸಿನ ಭಾವನೆಗಳನ್ನ ನೀವು ಕೂಡ ಮುಂದೆ ಒಂದು ಸಾಹಿತಿಗಳಾಗ್ಬೋದು. ನನ್ನ ಗುರುಗಳಾಗಿರುವಂಥವ್ರು ಶ್ರೀಶೈಲಪ್ಪ ಆಗಿರ್ಬೋದು, ಈಶ್ವರಪ್ಪರಾಗಿರ್ಬೋದು, ಲಿಂಗರಾಜ್ ಸರ್ ಆಗಿರ್ಬೋದು, ಬಸವರಾಜ್ ಸರ್ ಆಗಿರ್ಬೋದು, ಅವರೆಲ್ಲರೂ.
ಡಮರು ಆಗ್ಯಾವ ಯಾಕ ಶಿವಲಿಂಗ ನೆನೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿದಾಳ ನೆನೆಸಿದಿ ಬಾಳ. ಆ ಆ ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಗಬೋದ ನಾನಾಗಿ ಅಳಬೋದ. ಚಾಲಕ ಬಾಲಕ ತಾಪವು ನಿಂಗ್ಯಾತಕ, ನೀನು ನಮಗ್ಯಾಕ. ಆ ಆ ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ. ಹೂಮುಳ್ಳು ಒಂದೇ ಗಿಡದ ಹೆಂಗಾರ ಜೋಡಿ ಸಿಕ್ಕಿ ಭೇದ ನಮಗಿಲ್ಲೋ, ನಿನ್ನಾಟ ಸರಿಯಿಲ್ಲೋ, ನೀನು ನಗಬೋದ ನಾನಾಗಿ ಅಳಬೋದ. ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ. ಆ, ಆ, ಶಿವ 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 ಶಿವನೇ. ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ.
ನೀಡಲಿಕ್ಕೆ ಬಂದಿರತಕ್ಕಂತಹ NM Ravikumar ಅವರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಂದನೆಗಳನ್ನ ಅರ್ಪಿಸ್ತಾ, ಸೊ ನಿಮಗೆ ಗೊತ್ತಿದೆ, ಈಗ ತಾನೇ ನಾವು ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿದ್ದೀವಿ. ಜಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವಿದ್ಯಾಲಯ ಇದರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಈಗಾಗಲೇ ಸುಜಾತಮ್ಮ ಅವರು ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಏನಂತಂದ್ರೆ, ದತ್ತಿ ಉಪನ್ಯಾಸ ಅಂದ್ರೆ ಏನು, ಯಾಕೆ ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಮತ್ತೆ ಈ ದತ್ತಿಯನ್ನು ನಾವು ಹೇಗೆ ತಗೋಬಹುದು ಅಂತಕ್ಕಂಥ ಹಲವಾರು ವಿಚಾರಗಳನ್ನ ಈಗ ಹಿರಿಯ ಸಾಹಿತಿಗಳಾಗಿರ್ತಕ್ಕಂತಹ NT Hariswamy sir ಅವರು ಅವರ ತಂದೆಯವರ ಒಂದು ಹೆಸರಿನಲ್ಲಿ ಒಂದು ದತ್ತಿಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಜೊತೆಗೆ ಮೂರ್ನಾಲ್ಕು ಜನ ಶರಣರು ಯಾವುದಾದ್ರೂ ಒಂದು ಜಾಬ್ ಹಿಡಿಬೋದು, ಮತ್ತೆ ನೀವು ಸುಖವಾಗಿ ಜೀವನ ಮಾಡಬಹುದು. ಬಿಟ್ರೆ ಸಮಾಜಮುಖಿಯಾಗಿ ಯಾವ ರೀತಿ ನಾವು ಕೆಲಸ ಮಾಡಬಹುದು ಅಂತಕ್ಕಂಥದ್ದನ್ನ ತಿಳಿಸ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ನಾವು ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ ಒಂದಾದ್ರೂ ಒಂದು ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಅವರು ಕೇವಲ ತಮಗೋಸ್ಕರ, ತಮ್ಮ ಹೆಂಡತಿಗೋಸ್ಕರ, ಮಕ್ಕಳಿಗೋಸ್ಕರ ಜೀವನವನ್ನು ಸೋಸ್ತಕ್ಕಂಥರಲ್ಲ. ಈ ಒಂದು ವೃತ್ತಿ ನಿವೃತ್ತಿಯಾಗಿದ್ದಾರೆ ಇವರೆಲ್ಲರೂ. ಇವ್ರಿಗೆ ಒಳ್ಳೆ ಇದು ಪೆನ್ಷನ್ ಬರ್ತಾ ಇದೆ, ಆರಾಮ್ ಒಳ್ಳೆ ಮನೆ ಕಟ್ಕೊಂಡಿದ್ದಾರೆ, ಹೆಂಡತಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಸುಖವಾದಂತ ಜೀವನವನ್ನು ಮಾಡಬಹುದು. ಆದ್ರೆ ಅವರು ಆ ರೀತಿ ಬದುಕ್ತಾ ಇಲ್ಲ. ಯಾಕಂದ್ರೆ ಆ ರೀತಿ ಬದುಕಿ ಸತ್ತು ಹೋದ್ರೆ ನಮ್ಮ ದೇಹ ಒಂದು ದಿವಸ ಅಂತ್ಯ ಆಗುತ್ತೆ. ಆದ್ರೆ ನಮ್ಮ ಗುರು ಚಟುವಟಿಕೆಗಳಲ್ಲಿ ಇವತ್ತು ತೊಡಗಿಸಿಕೊಂಡಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಜಗಳೂರು ಅಂತಂದ್ರೆ ಬರದ ನಾಡು ಅಂತಕ್ಕಂಥ ಮಾತಿದೆ. ಅಂದ್ರೆ ಇಲ್ಲಿ ನೀರಾವರಿ ಸೌಲಭ್ಯ ಇಲ್ಲ, ಮತ್ತೆ ಕೈಗಾರಿಕೆಗಳು ಇಲ್ಲ. ನಂತರ ಕೃಷಿ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಮಳೆನೇ ನಂಬಿಕೊಂಡು ಮಳೆನೇ ಆಶ್ರಯಿಸ್ಕೊಂಡು ಬಂದಿರತಕ್ಕಂಥ ಕೃಷಿ, ಅದರಿಂದ ಬರ್ತಕ್ಕಂಥ ಲಾಭಕ್ಕೆ ಅಷ್ಟಕ್ಕಷ್ಟೇ. ಜೊತೆಗೆ ನಮಗೆ ಬಡತನ ಇರೋದ್ರಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂತಹ ಒಂದು ವಿಚಾರಗಳು ಇಲ್ಲಿದ್ದಾವೆ ಬರ ಕಾರಣಕ್ಕೋಸ್ಕರ. ನೀವು ನೋಡ್ಬೋದು, ನಾನು ಕೆಲವು NT Hireswamy sir ಬಗ್ಗೆ ನಾನು ಮಾತಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಸುಜಾತಮ್ಮ ಅವರು ಅವ್ರ ಬಗ್ಗೆ ಚೆನ್ನಾಗಿ ಹೇಳಿದ್ರು. ಅವರು ಇಲ್ಲೇ ಆಲಹಳ್ಳಿ ಒಂದು ತುಂಬಾನೇ ಹಿಂದುಳಿದಿರ್ತಕ್ಕಂಥ ಗ್ರಾಮದಿಂದ ಬಂದಿರತಕ್ಕಂಥವ್ರು. ಜೀವನ ನಿರ್ವಹಣೆಗೋಸ್ಕರ ಅವರು ಎಷ್ಟು ಪರಿತಪಿಸಿ ಹೋರಾಟ ಮಾಡಿದಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿರುತ್ತೆ. ಅಂಥವ್ರು 1979ರಲ್ಲಿ ಈ ಏನು ಬ್ಯಾಂಕಿಗೆ ಸೇರ್ಕೊಂಡು ಅವರು ಅದರಲ್ಲಿ ಜನರಿಗೆ ಚೆನ್ನಾಗಿ ಕೆಲಸ ಮಾಡ್ತಾ ಮಾಡ್ತಾ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಕೊಡುಗೆಯನ್ನು ನಮಗೆ ಯಾವತ್ತೂ ಕೂಡ ಆದರ್ಶ ಆಗಬೇಕು. ಇಲ್ಲಿ ಎಲ್ಲಕ್ಕೋಸ್ಕರ ಜೀವನವನ್ನು ಸಲ್ಲಿಸಿರ್ತಕ್ಕಂಥವ್ರಲ್ಲ, ಅದ್ರ ಜೊತೆಗೆ.
ನಂತರ ಬದುಕಿನ ಸಂಬಂಧವಾಗಿ ಬರಿತಾ ಇದ್ರು. ಅವರ ಕವಿತೆಗಳು ಹೇಗಿದ್ವು ಅಂತ ಹೇಳಿದ್ರೆ ಒಂದು ರೀತಿಯ ಇರ್ತಾ ಇತ್ತು. ಅವರು ಬರೆದಂತಹ ಒಂದು ಕವಿತೆ, ಹತ್ತಾರು ವರ್ಷ ಬಾಳಿದ ಮರ ತೊಲೆಯಾಗಿ ಉಳಿಯಿತು 100 ವರುಷ. ಹತ್ತಾರು ವರುಷ ಬಾಳಿದ ಮರ ತೊಲೆಯಾಗಿ ಉಳಿಯಿತು 100 ವರುಷ. ನೂರಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ ಅಂತ ಬರೀತಾರೆ. ಹತ್ತಾರು ವರ್ಷ ಬಾಳಿದ ಮರ ತೊಲೆಯಾಗಿ ಉಳಿಯಿತು ಅಂತಕ್ಕಂಥ ಒಂದು ಜೀವನದ ಸಾರ್ಥಕತೆಯನ್ನ ನಾವು ಪಡೆದುಕೊಳ್ಬೇಕು ಅಂತಕ್ಕಂಥ ಆಶಯವನ್ನ ತಿಳಿಸ್ತಾ ಹೋಗ್ತಾರೆ. ನಂತರ ಆಮೇಲೆ ಇನ್ನೊಂದು ಅಂದ್ರೆ ಹನಿಗವನಗಳೇ ಅವರು ಹೆಚ್ಚಾಗಿ ಬರೆದದ್ದು. ಹನಿಗವನಗಳಿಂದಲೇ ಅವರಿಗೆ ಅಪಾರ ಕೀರ್ತಿ ಕೂಡ ಲಭಿಸಿದ್ದು. ಹಾಗಾಗಿ ಅವರಿಗೆ ಇನ್ನೊಂದು ಬರೆದಿದ್ದನ್ನ ಹೇಳ್ತೀನಿ. ಮನೆಗೆ ಬಂದವರೆಲ್ಲ ಬರಲು ಸಾಧ್ಯವೇ ಮನದೊಳಗೆ, ಬೆಳಕು ಬರುವಂತೆ ಕಾಮನ ಬಿಲ್ಲು ಬರುವುದೇ ಮನೆಯೊಳಗೆ. ಮನೆಗೆ ಬಂದವರೆಲ್ಲ ಬರಲು ಸಾಧ್ಯವೇ ಮನದೊಳಗೆ, ಬೆಳಕು ಬರುವಂತೆ ಕಾಮನ ಬಿಲ್ಲು ಬರುವುದೇ ಮನೆಯೊಳಗೆ ಅಂತಕ್ಕಂಥ ಒಂದು ಸಂಗತಿಯನ್ನ, ಅಂದ್ರೆ ರವಿ ಕಾಣದ ಕವಿ ಕಂಡ ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ಅವರ ಒಂದು ಶೈಲಿ ಹೇಗಿತ್ತು ಅಂತ ಹೇಳಿದ್ರೆ, ಬದುಕನ್ನ ಒಂದು ಆದರ್ಶ ಇಲ್ಲದ ರುಚಿ ಹಣ್ಣಿಗೆ ಬಂತು, ಮರಕ್ಕೆ ಇಲ್ಲದ ರುಚಿ ಹಣ್ಣಿಗೆ ಬಂತು, ಗಿಡಕ್ಕೆ ಇಲ್ಲದ ಬಣ್ಣ ಹೂವಿಗೆ ಬಂತು. ತಾವು ಉಣ್ಣದ ಸುಖವ ತಮ್ಮ ಸಂತಾನದ ಬೀಜಗಳ ಸುತ್ತ ಕೂಡಿಟ್ಟವು. ಅಂದ್ರೆ ಮರಕ್ಕೆ ತ್ಯಾಗ ಅಂತಕ್ಕಂಥದ್ದು. ನಮ್ಮ ಜೀವನದಲ್ಲಿ ನಾವೇನೆಲ್ಲ ಗಳಿಸ್ತೀವಿ ಅದೆಲ್ಲ ಕೂಡ ಪರರದ್ದಾಗುತ್ತೆ ಅಂತಕ್ಕಂಥ ಒಂದು ಸಂಗತಿಯನ್ನ ತಿಳಿಸ್ಲಿಕ್ಕೆ ಇದನ್ನ ಅವರು ಹೇಳ್ತಾರೆ. ಇನ್ನೊಂದು ಅವರ ಚುಟುಕು ಹನಿಗವಿತೆ. ಹತ್ತಿಯಾದ ಬತ್ತಿ ನೊಂದುಕೊಳ್ಳುತ್ತದೆ, ಒಡಲೊಳಗೆ ಅವಿತಿದ್ದ ಬೀಜವೇ ಎಣ್ಣೆಯಾಗಿ ಸುಡುತ್ತಿದೆ ಎಂದು. ಅವಿತಿದ್ದ ಬೀಜವೇ ಎಣ್ಣೆಯಾಗಿ ಸುಡುತ್ತಿದೆ ಎಂದು. ಅಂದ್ರೆ ಹತ್ತಿ ಮತ್ತು ಬೀಜ ಜೊತೆಯಾಗಿ ಬೆಳೀತವೆ. ಒಂದು ಬತ್ತಿಯಾಗುತ್ತೆ, ಇನ್ನೊಂದು ಎಣ್ಣೆಯಾಗುತ್ತೆ. ಎಣ್ಣೆ ಆದಂಥದ್ದೇ ತನ್ನ ಜೊತೆಗೆ ಬೆಳೆದಂತಹ ಬತ್ತಿಯನ್ನ, ಹತ್ತಿಯನ್ನ ಸುಡುತ್ತಿದೆ. ನಂತರ ಆಮೇಲೆ ಇನ್ನೊಂದು, ಒಳಗೆ ಬೇಕು ಅನ್ನ, ಹೊರಗೆ ಬೇಕು ಚಿನ್ನ, ಏನು ಇದರ ಮರ್ಮ? ಹೊರಗೆ ಒಂದು ಇದನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಆಪ್ತ ಕೂಡ ರೀತಿಯಲ್ಲಿ ಬರ್ತಿರ್ತಕ್ಕಂಥ ಅಂತ ಹೇಳಿ. ಅಂದ್ರೆ ಆ ಹತ್ತಿ ಹಣ್ಣಲ್ಲಿ ಕೊಳೆತದ್ದು ಇರುತ್ತೆ, ಅದನ್ನ ನೋಡಿ ಬ್ರಹ್ಮನಿಗೆ ಆಶ್ಚರ್ಯ ಆಯ್ತಂತೆ, ಎಂಥ ಒಂದು ಪೂರ್ತಿ ಇದಾಯಿತು ಅಂತೇಳಿ. ಈ ರೀತಿಯಾಗಿ ಜಲಗನಹಳ್ಳಿ ಶಿವಶಂಕರ್ ಅವರು ಸಾಕಷ್ಟು ಹನಿಗವಿತೆಗಳ ಮೂಲಕ ಚುಟುಕು ಪ್ರಕಾರ ಅಂದ್ರೆ ಚಿಕ್ಕ ಕವನಗಳು ಹೇಗಿರಬೇಕು. ಇದಕ್ಕಿಂತ ಮುಂಚಿತವಾಗಿ ಚುಟುಕು ಬ್ರಹ್ಮ ಅನ್ಸ್ಕೊಂಡಂತಹ ದಿನಕರ ದೇಸಾಯಿ ಚಿಕ್ಕ ಚಿಕ್ಕ ಕವನಗಳನ್ನ ಯಾವ ರೀತಿ ಗಂಭೀರವಾಗಿ ಬರಿಬೋದು ಅಂತಕ್ಕಂಥದ್ದನ್ನ ಅವರು ಮಾದರಿಯಾಗಿ ತೋರಿಸ್ಕೊಟ್ರು. ನಂತರ ಇನ್ನೊಂದು ಬಹಳ ಉತ್ತಮವಾದಂತಹ ಹನಿಗವಿತೆ. ಟೈಮ್ ಆಗಿದೆ, ಟೈಮ್ ಆಗಿದೆ ಅಲ್ಲಿ ಇದ್ದಾರೆ, ಅವರು ಬರೀತಾರೆ. ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಕೆ ಅಮರನಾರಾಯಣ ಅಂತೇಳಿ ಆಗ ಜಿಲ್ಲಾಧಿಕಾರಿಗಳಾಗಿದ್ರು. ಅಂತಹ ಸಂದರ್ಭದಲ್ಲಿ ಯರಿಸ್ವಾಮಿಯವರು ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ದೇವರ ತಾಯಿ ದೇವರು ಅಂತೇಳಿ ಬರೆದಂತಹ ಒಂದು ಕಾಣಲು ಘೋರ ತಪಸ್ಸು ಮಾಡಿದೆ, ದೇವರ ಕಾಣಲು ಘೋರ ತಪಸ್ಸು ಮಾಡಿದೆ, ದೇವರು ಪ್ರತ್ಯಕ್ಷನಾಗಿ ಹೇ ಹುಚ್ಚ, ಜಗದ ಅಮ್ಮಂದಿರಲ್ಲಿ ನಾನಿರುವೆನೆಂದು ಹೇಳಿ ಮಾಯವಾದ. ನಾನು ಕಣ್ಣು ಬಿಟ್ಟೆ ಅಮ್ಮ ಕಣ್ಣು ಮುಚ್ಚಿರುವಾಗ, ಕಣ್ಣು ಬಿಟ್ಟೆ ಅಮ್ಮ ಕಣ್ಣು ಮುಚ್ಚಿರುವಾಗ ಅಂತೇಳಿ ಒಂದು ಕವಿತೆ ಬರೆದೆ. ನಂತರ ಆಮೇಲೆ ಈಗ ಹೆಚ್ಚಿನ ಹುಡುಗ ಹುಡುಗಿಯರು ಇರ್ತೀರ, ಹಾಗಾಗಿ ಪ್ರೀತಿಸಿದ್ರೆ ಪ್ರೀತಿಸು, ಬಿಟ್ರೆ ಬಿಡು, ಕತ್ತೆ ಬಾಲ, ನಾನೇಕ್ ಮಾರ್ಕು ದೋ ತುಕಡ ಎಂಡಕಾರಿ ನಾನೆಂದು ಏಕ್.
ಅಂತೇಳಿ, ಏ ತಾಯಿ, ಅದೇನು ದೊಡ್ಡ ವಿಚಾರ.
ನಮ್ಮಲ್ಲಿ ನೋಡಿರ್ತಕ್ಕಂಥ ಏನಪ್ಪ ಅಂತ ಹೇಳಿದ್ರೆ, ಶರಣ ಸಾಹಿತ್ಯ ಮತ್ತು ಜೀವನ ಮೌಲ್ಯಗಳು. ಶರಣ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು. ಒಂದು ಎರಡಕ್ಷರ ಏನಾಗ್ತದಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಇಡೀ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ತಕ್ಕಂಥ ಪ್ರಸ್ತುತ ಪಡಿಸ್ತಾರೆ. ಒಂದು ಈಗ ಸಮಯಾವಕಾಶ ಬಹಳ ಕಡಿಮೆ ಇದೆ, 10 ನಿಮಿಷ ಅಂತ ನನಗೆ ಹೇಳಿದ್ದಾರೆ. ಅದಕ್ಕಿಂತ ಮೊದಲು ಒಂದು ವಚನವನ್ನು ನೀವೆಲ್ಲ ಹಾಡಿದರೆ ನನ್ನ ಮಾತುಗಳು ಪರಿಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತಾ, ನೀವೆಲ್ಲರೂ ಕೂಡ ಕೇಳಿ ಸಾಕಷ್ಟು ಈ ವಚನಗಳನ್ನು, ಜೊತೆಗೆ ವಚನಗಳನ್ನು ಹಾಡುವ ಅಭ್ಯಾಸವನ್ನು ನಾವು ಕಲಿಬೇಕು. ಅದು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪ್ರೌಢಶಾಲೆ ಯಾವುದೇ ಇರಲಿ. ಹಾಗಾಗಿ ಒಂದು ವಚನ ಹಾಡ್ತೀರ ನೀವೆಲ್ಲ ನನ್ನ ಜೊತೆಯಲ್ಲಿ? ಹಾಡ್ತೀರಾ? ಒಂದೇ ನಿಮಿಷ. ದಯವಿಲ್ಲದ ಧರ್ಮವು ಯಾವುದಯ್ಯ, ದಯವಿಲ್ಲ ದಯವೀರಬೇಕು ಸಕಲ, ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ದಯವಿಲ್ಲದ ಧರ್ಮವು ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ. ಯಾಕೆ ಹೇಳ್ತೀರಿ? ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗ ನಂತೊಲ್ಲ ತೊಲ್ಲನಯ್ಯ, ಕೂಡಲ ಸಂಗಯ್ಯ ನಂತೊಲ್ಲ ತೊಲ್ಲನಯ್ಯ, ದಯವಿಲ್ಲದ ಯಾವುದಯ್ಯ. ಪ್ರಿಯ ವಿದ್ಯಾರ್ಥಿಗಳು, ಈ ವಚನ ಕ್ರಾಂತಿಯೋಗಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣನ ಇಡೀ 12ನೇ ಶತಮಾನದ ಆ ಮಹಾನ್ ಕ್ರಾಂತಿಯ, ಶರಣರ ಕ್ರಾಂತಿಗೆ ಒಂದು ಜ್ಯೋತಿಯಾಗಿದ್ದಂಥವರು ಜಗಜ್ಯೋತಿ ಬಸವಣ್ಣನವರು. ಆ ಬಸವಣ್ಣನವರು ರಚಿಸಿರ್ತಕ್ಕಂಥ ಈ ದಯವಿಲ್ಲದ ಧರ್ಮ ಯಾವುದಯ್ಯ ಅಂತಕ್ಕಂಥದ್ದು ಏನಿದೆಯಲ್ಲ, ಏ ಪುಟ್ಟಿ ಯಾಕಮ್ಮ ಸಮಯ ಆಗಿದೆ, ಆದರೂ ಕೂಡ ಅನಿವಾರ್ಯವಾಗಿ ಅನ್ನುವಂಥ ಶಬ್ದ ಏನಾದರೂ.
ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ 40 ವರ್ಷ. 1979ರಲ್ಲಿ ಸೇರಿ 2019ರಲ್ಲಿ ರಿಟೈರ್ಡ್ ಆದ. ನಮ್ಮ ಸ್ನೇಹಿತರು ಹಾಗೆ 35 ವರ್ಷದ ಮೇಲೆ ಅವ್ರು ಎರಡು ಜನ 35 ವರ್ಷದ ಮೇಲೆ ಡ್ಯೂಟಿ ಮಾಡಿದ್ದಾರೆ, ಮೂರು ಜನ. ಅವರು ಗ್ರಾಮೀಣ ಬ್ಯಾಂಕಲ್ಲಿದ್ದರು, ನಾನು ಕೆನರಾ ಬ್ಯಾಂಕಲ್ಲಿ. ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಕ್ನಲ್ಲಿ ನಿಮಗ ಈಗ ನಿಮಗೂ ಕೂಡ ಈಗ ಯಾರಿಗೂ ಸಮಯ ಇಲ್ಲ, ನಿಮಗೂ ಇಲ್ಲ, ನಮಗೂ ಇಲ್ಲ, ಯಾರಿಗೂ ಸಮಯ ಇಲ್ಲ. ಅದಕ್ಕೆ ನಮ್ಮ ಗೆಳೆಯ ಡುಂಡಿರಾಜ್ ಅಂತಕ್ಕಂಥ ಒಬ್ಬ ಸ್ನೇಹಿತ, ಅವರು AGM ಇದ್ರು ಕಾರ್ಪೊರೇಷನ್ ಬ್ಯಾಂಕ್, ಅವ್ರ ಬಗ್ಗೆ ಹೇಳಿದ್ರು ಕವನಗಳನ್ನು ಒಂದೆರಡು ಹೇಳಿದ್ರು. ಸೊ ನಾನು ಸುಮಾರು ಹೇಳೋಣ ಅಂದ್ಕೊಂಡೆ, ಸಮಯ ಇಲ್ಲ, ನಾನು ಕೇವಲ ಒಂದು ಎರಡು ಅಷ್ಟೇ ಹೇಳ್ತೀನಿ. ಅವ್ರೊಂದ್ ಕಡೆ ಹೇಳ್ತಾರೆ, ಬ್ಯಾಂಕಿನ ಕೆಲಸ ಬೇಜಾರು ಅಂತ, ಬ್ಯಾಂಕಿನ ಕೆಲಸ ಬೇಜಾರು ಅಂತ ರೈಲಿನಲ್ಲಿ ಪ್ರಯಾಣ ಹೊರಟೆ.
ಬ್ಯಾಂಕಿನ ಕೆಲಸ ಬೇಜಾರು ಅಂತ ರೈಲಿನಲ್ಲಿ ಪ್ರಯಾಣ ಹೊರಟೆ, ಅಲ್ಲಿಯೂ ಶುರುವಾಯಿತು bank, cheque cheque book, cheque book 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 cheque book. Rail ಹೆಂಗ್ ಹೋಗುತ್ತೆ? ಚಕಬುಕ್ಕು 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 ಅಂತ ಹೋಗ್ತದಲ್ಲ, ಅದು ರೈಲು ಚಕಬುಕ್ಕು ಚಕಬುಕ್ಕು ಅಂತ ಹೋದ್ರೆ ನೀ ಮ್ಯಾನೇಜರ್ ಸಾಹೇಬ್ರೆ ಚೆಕ್ ಬುಕ್ ಕೊಡ್ರಿ ಅಂತ ಕೇಳ್ದಂಗ ಆಯ್ತಂತೀವಿ. ಯಾರಿಗೆ? ದುಂಡಿರಾಜ್ ಅವರಿಗೆ. ಅಂದ್ರೆ ಬ್ಯಾಂಕಿನ ಮ್ಯಾನೇಜರ್ ಕೆಲಸದ ಒತ್ತಡ ಕನಸಿನಾಗ ಸುಂಕ ನೋಡಿ, ಕನಸು ಮನಸ್ಸಿನಾಗ ಸುಂಕ ಬರೀ ಅದೇ ಇರ್ತದೆ ಅನ್ನೋದಕ್ಕೆ ಹೇಳೋದನ್ನ ಅವರು ಆ ರೀತಿ ಬಹಳ ಚೆನ್ನಾಗಿ ಹೇಳ್ತಾರೆ. ಇನ್ನಾಗಲೇ ನಾಗರಾಜ್ ಅವರು ಹೇಳಿದ್ರು, ಸೊ ಅವಳೊಮ್ಮೆ ನೋಡಿ ಬಂದು ಈ ಬ್ಯಾಂಕಿನವರು ಈ ಬ್ಯಾಂಕಿಗೆ ಸೇರಿದಕ್ಕೆ ಆದ ಒಂದು ಅನುಕೂಲ ಏನಪ್ಪ ಅಂತ ಹೇಳಿದ್ರೆ, ಇರೋ ಟೈಮ್ನಾಗ ಹಿಂಗೆ ಚಿಕ್ಕದಾಗಿ ಬರ್ದ್ಬಿಡೋದು, ಆ ಕತೆಗೆ ಏನು ಅರ್ಥ ಬರ್ತದೋ ಅದು ದೊಡ್ಡದಾಗಿ ಎಲ್ಲ ಅದರನ್ನೇ ಅಡಕ ಮಾಡೋದು. ಇಂಥ ಒಂದು ಸಾಹಿತ್ಯ ಬ್ಯಾಂಕ್ನವರಿಂದ ಸೃಷ್ಟಿಯಾಗಿದೆ ಅನ್ನೋದು ಬಹಳ ಮುಖ್ಯ. ನಾವು ಗಾಂಧೀಜಿಯವರ ಪ್ರತಿಮೆಗಳನ್ನು ಎಲ್ಲೆಲ್ಲೂ ನಿಲ್ಲಿಸಿದ್ದೇವೆ. ರಸ್ತೆಗಳಲ್ಲಿ, ವರ್ತುಲಗಳಲ್ಲಿ, ಅಂದ್ರೆ ಸರ್ಕಲ್ಗಳಲ್ಲಿ ಎಲ್ಲೆಲ್ಲೂ ನಿಲ್ಲಿಸಿದ್ದೇವೆ. ನೋಡಿ ಎಂತ ಅರ್ಥ ಆಗ್ತದೆ. ಏಕೆಂದ್ರೆ ನಾವು ಅವರ ತತ್ವಗಳನ್ನ ನಿಲ್ಲಿಸಿಬಿಟ್ಟಿದ್ದೇವೆ, ಅದಕ್ಕೋಸ್ಕರನೇ ಅವ್ರನ್ನ ನಿಲ್ಲಿಸಿದ್ದೀವಿ ಅನ್ನೋದನ್ನ ಅವರು ಚೆನ್ನಾಗಿ ಹೇಳ್ತಾರೆ. ನೋಡಿ, ಇನ್ನೊಂದು ಪಂಚಿದೆ ಇನ್ನೊಂದು. ಕ್ಯಾಶ್ ಕೌಂಟರಿನ ಚೆಲುವೆಯ ಸೌಂದರ್ಯದತ್ತ ಹರಿದು ನೋಟ, ಕ್ಯಾಶ್ ಕೌಂಟರಿನ ಚೆಲುವೆಯ ಸೌಂದರ್ಯದತ್ತ ಹರಿದು ನೋಟ, ಗಮನಿಸಲಿಲ್ಲ ಅವಳು ಕೊಟ್ಟ ಹರಿದ ನೋಟ. ನೋಟ ನೋಡ್ತಾ ಇಲ್ಲ. ಇನ್ನು ಇವರು ನನ್ನ ಸ್ನೇಹಿತರು ಗುಂಡಿರಾಜ್ ಅವರು, ನನ್ನ ಬಹಳ ಬಹಳ ಚಡ್ಡಿ ದೋಸ್ತ ಅಂತ ಜರಗಾಳಿ ಶಿವಶಂಕರ್ ಅವರು ಬಹಳಷ್ಟು ಆತ್ಮೀಯವಾದ, ನಮ್ಮದೇ ಬ್ಯಾಂಕ್ನಲ್ಲಿ ನನ್ನ ಜೊತೆ ಕೆಲಸ ಮಾಡಿದ್ರು ಅವರು. ಅವರು ಇನ್ನೊಂದು ಚಿತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಅವರೊಂದ್ ಕಡೆ ಹೇಳ್ತಾರೆ, ಗದ್ದುಗೆ ಸಿಂಹಾಸನ ಹೆಚ್ಚೆಂದರೆ 3 ಅಡಿ ಮೇಲೆ, ಗೋರಿ ಹೆಚ್ಚೆಂದರೆ 3 ಅಡಿ ಕೆಳಗೆ. ಅವರು ಹೇಗೆ ಇಡೀ ಜೀವನ ವೃತ್ತಾಂತವನ್ನು ಹೇಳೋದನ್ನ ಅವ್ರು ಹೀಗೆ ಹೇಳ್ತಾ ಹೋಗ್ತಾರೆ. ಹೀಗೆ ಹೇಳ್ತಾ ಹೋದ್ರೆ ಬಹಳಷ್ಟು ದೊಡ್ಡದಾಗಿ ಹೋಗ್ತವೆ. ನೀವು ಗಂಗಾವತಿ ಪ್ರಾಣೇಶ್ ಹೆಸರನ್ನು ಕೇಳಿದಿರ್ತಾನೆ, ಪ್ರೋಗ್ರಾಮ್ ನೋಡಿದ್ದೀನಿ. ಆ ಗಂಗಾವತಿ ಪ್ರಾಣೇಶ್ ಅವರು ನಮ್ಮ ಕೆನರಾ ಬ್ಯಾಂಕ್ನಲ್ಲಿ ಇದ್ದಂಥವ್ರು. ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ನಮ್ಮ ಕೆನರಾ ಬ್ಯಾಂಕ್ನಲ್ಲಿ ಅವ್ರು ಕ್ಲರ್ಕ್ ಆಗಿದ್ದು, ಆಮೇಲೆ ಈ ಕಾರ್ಯಕ್ರಮಗಳ ಒತ್ತಡ ಜಾಸ್ತಿ ಬರ್ತಿದ್ದಾಗ ರಾಜೀನಾಮೆ ಕೊಟ್ಟು ಅವರು ಸ್ವಂತ ಈಗ ಹಾಸ್ಯ ಚಕ್ರವರ್ತಿ ಅಂತ ಇದಾಗಿದೆ ನೋಡಿ. ಅವರು ನಮ್ಮ ಕೆನರಾ ಬ್ಯಾಂಕಿನಲ್ಲಿ ಇದ್ದಂಥವ್ರು ಅಂತಕ್ಕಂಥ ಮಾತನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಬ್ಯಾಂಕ್ ಜನಾರ್ದನ್ ವಿಜಯ ಬ್ಯಾಂಕ್ನಲ್ಲಿ ಇದ್ದಂಥವ್ರು, ಬೋರ್ಡ್ ಅಲ್ವಾ, ಅವರು ಸಾಕಷ್ಟು ಹಾಸ್ಯ ಪ್ರಚಾರ ಮಾಡ್ತಾರೆ. ಮತ್ತೆ ವೈ ಗುಂಡೂರಾವ್ ಅಂತ ಹೆಸರು ಕೇಳಿರ್ಬೇಕು. ಆ ವೈ ಗುಂಡೂರಾವ್ ಅಂತ ಬಿಟ್ಟು ತೆಳ್ಳಗಿದ್ದಾರೆ ಅವರು. ರಿಸರ್ವ್ ಬ್ಯಾಂಕ್ ನಲ್ಲಿ ಮತ್ತೆ ನಬಾರ್ಡ್ ನಲ್ಲಿ ಇದ್ದಾರಂತವ್ರು. ಯಾಕಂದ್ರೆ ಅವ್ರ ಹೆಸರುಗಳನ್ನ ಮಾತ್ರ ಹೇಳ್ತೀನಿ, ಯಾಕಂದ್ರೆ ಸಮಯ ಇಲ್ಲ ನನಗೆ, ಹೆಸರನ್ನು ಮಾತ್ರ ಹೇಳ್ತೀನಿ. ವೈ ಗುಂಡೂರಾವ್ ಅವ್ರೊಂದ್ ಕಡೆ ಹೇಳ್ತಾರೆ, ನನ್ನನ್ನೇ ಕೇಳಿದ್ರು, ಏ ಬಾ, ನಾನು ಮಹಿಳಾ ಸಂಘಗಳನ್ನು ಮಾಡಿದ್ರು, ಬಹಳ ಮಾಡ್ತಾ ಇದ್ದೀಯಾ, ಸೊ ನೀನು ಯಾವ ಗ್ರೂಪ್ ನಿಂದು ಬ್ಲಡ್ ಅಂತ ಹೇಳಿ, ಏ ಯಾವ್ದೋ ಒಂದು ಗ್ರೂಪ್ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಅದನ್ನ ಹೇಳಿದ್ರು. ಸೊ ಈಗ ನಾನು ಯರ್ಸ್ವಾಮಿಯವರು ನಮ್ಮ ಕೇಳಿದ MS Narasimhamurthy, ಪಾಪ ಪಾಂಡು, ಇಲ್ಲಿ ಸಿಲ್ಲಿ ಅವರೆಲ್ಲ ನೀವು ಹೆಸರು ಕೇಳಿದೆ ಅಲ್ವಾ ಅಂತ ಬಿಟ್ಟು, ಮತ್ತೆ HB ಆರೂರು ಲಕ್ಷ್ಮಣ ಸೇಠ್, ವಿಜಯಕುಮಾರ್ ನೇರ್ಲಿಗಿ, ಡಾಕ್ಟರ್ LH Manjunath, ಇವರೆಲ್ಲ ಸಿಂಡಿಕೇಟ್ ಬ್ಯಾಂಕ್ನಲ್ಲಿದ್ದಂಥವ್ರು, ಶಾಂತ ಗಂಗಾಧರ್ ಅವರು, ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜ ಅಂತ ಬಿಟ್ಟು ಅಸದುಲ್ಲಾ ಬೇಗರ್ ಅವರು, ಸೊ ಇವರೆಲ್ಲ ಬೇಕು. ಡಾಕ್ಟರ್ ಎಲ್ ಹನುಮಂತಯ್ಯ ಅಂತ ಬಿಟ್ಟು ಈಗ ರಾಜ್ಯಸಭಾ, ಈಗ ಸ್ಟೇಟ್ ಬ್ಯಾಂಕ್ ಇಲ್ಲ ಮಂಜುನಾಥ್ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಸಮಸ್ತ ಸಿಬ್ಬಂದಿಯವರಿಗೆ ಮತ್ತು ಇಲ್ಲೆಲ್ಲರೂ ಕುಂತ್ರೆ ಒಂದೊಂದು ಒಂದೊಂದು ಗಂಟೆ ಮಾತಾಡುವಂಥ ಮಹನೀಯರಿದ್ದಾರೆ, ಎಲ್ಲರೂ ಕೂಡ ಬಹಳ ಇದ್ದಾರೆ. ಅದು ಸಮಯದ ಅಭಾವದಿಂದ ನಾನು ಕಾರ್ಯಕ್ಕೆ ಹೆಚ್ಚು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ನನಗೂ ಕೂಡ ಹೆಚ್ಚು.
ಸ್ನೇಹಿತರೆ, ನೀವು ನಮ್ಮ ಸ್ನೇಹಿತರು. ಯಾಕೆ ಅಂದರೆ ನಿಮಗೂ ಹೊಟ್ಟೆ ಹಸುವಾಗಿದೆ, ನಮಗೂ ಹೊಟ್ಟೆ ಹಸುವಾಗಿದೆ. ಮತ್ತು ಶಾಲೆಯ ಆಡಳಿತ ವರ್ಗಕ್ಕೆ ಒಂದು ಭಿನ್ನಹ ನಮ್ಮದು. ನಾಲ್ಕು ನಾಲ್ಕು ಅಧ್ಯಕ್ಷರಿಗೂ ಕೇಳ್ತಾ ಇದ್ದೀನಿ ವಿನಯಪೂರ್ವಕವಾಗಿ.
ಏನೋ ಬ್ಯಾಂಕಿನ ಪ್ರಾಬ್ಲಮ್ ಇರ್ಬೋದು.
ಅದು ಬೇಡ ಬೇಡ. ಇಲ್ಲ ಇಲ್ಲ, ಮಾಡಿ ಮೇಡಮ್. ಇಲ್ಲ, ಮಾಡಿ ಮಾಡಿ. ಇಲ್ಲ, ಮಾಡಿ ಮೇಡಮ್, ಬೇಡ ಬೇಡ, ಮಾಡಿ.
ನಿಮ್ಮದೊಂದು ಕೊರತೆ ಆಗತ್ತೆ.